ನಮಸ್ತೆ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಹಂಗೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಈಗ ಆಲ್ರೆಡಿ ತಿಂಡಿ ತಿಂಡಿ ಕ್ಲಾಸ್ಗೆ ಹೊರಟ್ಲು, ಚಿನ್ನು ಕೂಡ ಕಾಲೇಜ್ಗೆ ಹೋಗಿದ್ದಾಳೆ. ಸೊ ಮಿಕ್ಕಿದ್ದು ನಮ್ಮದು ಕೆಲಸಗಳಿರುತ್ತಲ್ವ, ಪಾಪು ಕೂಡ ತಿಂಡಿ ತಿಂತಾಳೆ, ಹಿಮ ತಿನ್ನುವಾಗಲೇ ಅವಳು ತಿನ್ಕೊತಾಳೆ. ಸೊ ಇವಾಗ ಸ್ವಲ್ಪ ಹೊತ್ತು ಆಟ ಆಡಿಬಿಟ್ಟು ಮಲ್ಕೊಂಡ್ಳು. ಅವಳು ಮಲ್ಕೊಂಡ್ಮೇಲೆ ನನ್ನ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ನೋಡ್ಬೋದು ಮನೆ ಎಷ್ಟು ಏನಂದರೆ ಫುಲ್ಲು ಆಟ ಸಾಮಾನು ಅದು ಇದು ಎಲ್ಲ ತುಂಬೋಗಿರುತ್ತೆ. ಬೆಳಗ್ಗೆ ಅವರೆಲ್ಲ ರೆಡಿಯಾಗಿ ಹೋಗೋಷ್ಟರಲ್ಲಿ ಫುಲ್ ಮನೆ ಎಲ್ಲ ಚೆಲ್ಲಾಪಿಲ್ಲಿ ಆಗಿಬಿಟ್ಟಿರತ್ತೆ. ಸೊ ಅದನ್ನು ಅವರೆಲ್ಲ ಹೋಗಿ ನನ್ನ ಚಿಕ್ಕ ಮಗಳು ಮಲ್ಕೊಂಡ ಮೇಲೇ ನಾನು ಕ್ಲೀನ್ ಮಾಡೋದಕ್ಕೆ ಸಾಧ್ಯ, ಇಲ್ಲಾಂದರೆ ಅವಳು ಮಲ್ಕೊಳ್ಳೋ ತನಕ ತುಂಬ ಕಷ್ಟ ಎಲ್ಲ ಎತ್ತಿಡೋದು. ಸೊ ಇವಾಗ ಮಲ್ಕೊಂಡ್ಳು, ತಿಂಡಿ ಎಲ್ಲ ತಿಂದಿದ್ಲು, ಸ್ವಲ್ಪ ಹೊತ್ತು ಆಟ ಆಡಿದ್ಲು, ಇವಾಗ ಮಲ್ಕೊಂಡಿದ್ದಾಳೆ. ಸೊ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟು ಅವಳದು ಆಟ ಸಾಮಾನೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಎಲ್ಲ ಪಾಪುನ ಬೇಗ ಬೇಗ ರೆಡಿ ಮಾಡಬೇಕಲ್ವ, ಬೆಳಗ್ಗೆ ಆಟೋ ಬರೋಷ್ಟರಲ್ಲಿ ಎಲ್ಲ ರೆಡಿ ಮಾಡಿ ಕಳಿಸ್ಬೇಕು. ಸೊ ಅದಕ್ಕೋಸ್ಕರ ಎಲ್ಲ ನೀಟಾಗಿ ಎತ್ತಿಡೋದಕ್ಕಾಗಲ್ಲ, ಅಲ್ಲಲ್ಲೇ ಎಲ್ಲ ಚೆಲ್ಬಿಟ್ಟಿರ್ತೀನಿ. ಸೊ ಅದನ್ನು ನೀಟಾಗಿ ಇವಾಗ ಎತ್ತಿಡ್ತಾ ಇದ್ದೀನಿ. ಬೆಳಿಗ್ಗೆ ಒಂದೇ ಥೀಮ್ ಇರುತ್ತೆ, ಪಾಪುಗೆ ಬೇಗ ರೆಡಿ ಮಾಡಿ ಕಳಿಸ್ಬೇಕು ತಿಂಡಿ ಮಾಡಿಬಿಟ್ಟು ಅಂತ. ಸೊ ಅವಳು ತಿಂಡಿ ತಿಂದಾದಮೇಲೆ ಚಿನ್ನು ಎಲ್ಲ ನಾವೆಲ್ಲ ತಿಂತೀವಿ, ಪಾಪುಗೂ ತಿನ್ನಿಸಿ. ಸೊ ಅದು ಕಂಪ್ಲೀಟ್ ಆದಮೇಲೆ ನೆಕ್ಸ್ಟ್ ಕೆಲಸ. ಸೊ ಇವಾಗ ಮನೆ ಕ್ಲೀನಿಂಗ್ ಸ್ಟಾರ್ಟ್ ಆಗಿದೆ. ನೋಡ್ಬೋದು ಎಲ್ಲ ವಸ್ತುಗಳು ಹೇಗೆ ಹೇಗೆ ಹರಡಿದೆ ಅಂತ. ಇದೆಲ್ಲ ಅದಾದ ಜಾಗಕ್ಕೆ ಹೋಗೋಷ್ಟರಲ್ಲಿ ಒನ್ ಅವರ್ ಆಗಿಬಿಡತ್ತೆ. ನಾವೇನೇನು ತೊಗೊಂಡಿರ್ತೀನಿ ನಾನು ಹಾಗೆ ಇಟ್ಬಿಟ್ಟಿರ್ತೀನಿ, ಇವಾಗೆಲ್ಲ ತೊಗೊಂಡೋಗಿರ್ತೀನಿ. ನನಗೆ ಕಸ ಗುಡಿಸುವಾಗ ನೀಟಾಗಿ ಫಸ್ಟು ಎಲ್ಲ ಸಾಮಾನುಗಳು ಅದಾದರೂ ಜಾಗಕ್ಕೆ ಕೊಟ್ಟೋಗ್ಬಿಡ್ಬೇಕು. ಆಮೇಲೆ ನೀಟಾಗಿ ಕಸ ಗುಡಿಸ್ಕೊಬೇಕು, ಇಲ್ಲಾಂದರೆ ಒಂಥರ ಹಿಂಸೆ ಆಗ್ತಾಯಿರುತ್ತೆ. ಟೇಬಲ್ ಆಗಿರ್ಬೋದು ಒಂದು ಕಡೆ ಜೋಡಿಸಿ, ಚಾಪೆ ಮಡಚಿಟ್ಟು, ಮತ್ತು ಬುಕ್ಸ್ಗಳೇನಾದರೂ ಇದ್ದರೆ ಅದ್ರ ಪ್ಲೇಸಲ್ಲಿಟ್ಟು, ಮತ್ತು ಸೋಫಾ ಮತ್ತಾಗಿರ್ಬೋದು, ದಿವಾನ್ ಕಟ್ ಆಗಿರ್ಬೋದು, ಮಂಚ ಆಗಿರ್ಬೋದು, ಎಲ್ಲ ಉದ್ರಿ ಆಮೇಲೆ ಕಸ ಗುಡಿಸ್ಕೊಂಡ್ರೆ ನೀಟಾಗತ್ತೆ. ಸೊ ಇವಾಗ ಇಲ್ಲೆಲ್ಲ ನೋಡ್ಬೋದು, ಎಲ್ಲ ಫುಲ್ ಮೆಸ್ಸಿ ಆಗಿಬಿಟ್ಟಿದೆ. ಕಬೋರ್ಡೂ ಅಷ್ಟೇ ಫುಲ್ಲು ಬಟ್ಟೆ ತೆಗೆದು ಚಲಾಪಿಲಿ ಮಾಡಾಕ್ಬಿಟ್ಟಿದ್ವಿ. ಸೊ ಇದನ್ನೆಲ್ಲ ಇವತ್ತು ಕ್ಲೀನ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ಬೇಗ ಬೇಗ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇಲ್ಲಿ ಸ್ವಲ್ಪ ಒಗ್ದಿರೋ ಬಟ್ಟೆಗಳಿದೆ, ಫಸ್ಟು ಅದನ್ನ ಮಡ್ಚ್ಕೊಂಡ್ಬಿಟ್ಟು ಆಮೇಲೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತೀನಿ. ಎಲ್ಲೆಲ್ಲಿ ಬಟ್ಟೆ ಇಟ್ಟಿದ್ದೀನೋ ಅಲ್ಲೆಲ್ಲ ಫುಲ್ಲು ಚಲಾಪಿಲಿ ಆಗಿಬಿಟ್ಟಿದೆ, ಎಲ್ಲ ಕ್ಲೀನ್ ಮಾಡ್ಕೊಬೇಕು. ನೋಡಿ ನನ್ನ ಮಗಳು ಇವಾಗ ಕೋಳಿ ನಿದ್ದೆ ಅಂತಾರಲ್ಲ ಆ ರೀತಿ ಅರ್ಧ ಗಂಟೆ ಮಲ್ಕೊಳ್ಳಲ್ಲ, ಪಟ್ ಅಂತ ಎದ್ಬಿಡ್ತಾಳೆ. ಎದ್ದು ಆವಾಗಲೇ ಕುಣಿತಾ ಇದ್ಲು, ಆವಾಗಲೇ ಎದ್ಲು. ಸೊ ಅಲ್ಲೇ ನೋಡ್ಕೊತಾ ಇದ್ದೀನಲ್ವ ಅಂತ ಅಲ್ಲೇ ಬಿಟ್ಬಿಟ್ಟು ನನ್ನ ಪಾಡಿಗೆ ನಾನು ಇವಾಗ ಕೆಲಸ ಮಾಡ್ಕೊತಾ ಇದ್ದೀನಿ. ಬೇರೆದು ರೂಮಲ್ಲೆಲ್ಲ ಎತ್ತಿಟ್ಟಾಯಿತು. ಇಲ್ಲೇ ಕುತ್ಕೊಂಡು ಬಟ್ಟೆ ಮಡ್ಚೋದಲ್ವಾ, ಸೊ ಅದಕ್ಕೆ ಅಲ್ಲೇ ಕೂರಿಸ್ಕೊಂಡು ಬಟ್ಟೆ ಮಡಿಸ್ತಾ ಇದ್ದೀನಿ. ಫಸ್ಟು ಈ ಬಟ್ಟೆ ಎಲ್ಲ ಮಡ್ಚ್ಬಿಟ್ಟು ಆಮೇಲೆ ಕಬೋರ್ಡ್ ಕ್ಲೀನಿಂಗು, ಟೇಬಲ್ ಕ್ಲೀನಿಂಗ್ ಹೋಗ್ತೀನಿ, ಇಲ್ಲಾಂದರೆ ಸುಮ್ಮನೆ ಎಲ್ಲ ಜಾಸ್ತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಫಸ್ಟ್ ಇವಾಗ ಬಟ್ಟೆ ಮಡ್ಚ್ಕೊಂಬಿಡೋಣ. ನನಗೆ ಆ್ಯಕ್ಚುಲಿ ಮೊನ್ನೆ ಒಂದು ಮದುವೆ ಫಂಕ್ಷನ್ ಇತ್ತು, ಸೊ ಅಲ್ಲಿ ಹೋಗಿದ್ದೆ. ಅಲ್ಲಿಗೆ ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ, ರಿಸೆಪ್ಷನ್ಗೆ ಹೋಗಿದ್ದಿದ್ದು. ಸೊ ಹೀಗೆ ಫ್ಯಾನ್ಸಿ ಸ್ಯಾರಿ ಹಾಕ್ಕೊಂಡೋಗಿದ್ದೆ, ಅದನ್ನು ನಿಮಗೆ ತೋರಿಸೋಣ ಅಂತ ಇವಾಗ ಫೋಲ್ಡ್ ಮಾಡ್ತಾಯಿದ್ದಲ್ಲ, ವಾಶೆಲ್ಲ ಆಯಿತು. ನನಗೇನಂತಂದರೆ ಸೀರೆ ನನಗೆ ಒಂದ್ಸಲ ಹಾಕೊಂಡ ತಕ್ಷಣ ಅದನ್ನ ಅಲ್ಲೇ ವಾಶ್ ಮಾಡಿ ಎತ್ತಿಟ್ಬಿಡಬೇಕು, ಇಲ್ಲಾಂದರೆ ನನಗೆ ಅದು ಒಂಥರ ಇನ್ನೊಂದ್ಸಲ ಹಾಕ್ಕೊಳಕ್ಕೆ ಇಷ್ಟ ಆಗೋದಿಲ್ಲ. ಒಂದ್ಸಲ ಹಾಕ್ಕೊಂಡನ್ನ ವಾಶ್ ಮಾಡಿಬಿಡ್ಬೇಕು, ನೀಟಾಗಿ ಫೋಲ್ಡ್ ಮಾಡಿ ಎತ್ತಿಟ್ಕೊಬೇಕು. ಮತ್ತೆ ಯಾವಾಗ ಹಾಕ್ಕೊತೀವೋ ಹಾಗೆ ಇಟ್ಟರೆ ಚೆನ್ನಾಗಿರಲ್ಲ ಅಂತ. ನೋಡಿ ಇದೇ ಸ್ಯಾರಿ ನಾನು ಹಾಕ್ಕೊಂಡೋಗಿದ್ದೆ. ಇದು ಬಂದು ನಂದು ಮೈಸೂರಲ್ಲಿ ನಮ್ಮ ದೊಡ್ಡಮ್ಮನ ಮಗಳು ಪವಿ ಇದ್ದಾಳಲ್ಲ, ಸೊ ಅವಳು ನಮ್ಮ ಭಾವ ಕೊಡಿಸಿದ್ದು ಇದು. ನನ್ನ ಮದುವೆ ಟೈಮಲ್ಲಿ ಈ ಸೀರೆನ ನನ್ನೇ ಕರ್ಕೊಂಡೋಗಿ ಕೊಡಿಸಿದ್ರು. ನನಗೆ ಒನ್ ಆಫ್ my favourite ಅಂತ ಹೇಳ್ಬೋದು. ಆರೆಂಜ್ ಕಲರು ಎಷ್ಟು ದೊಡ್ಡ ಬಾರ್ಡ್ರ್ ಇದೆ ಗೊತ್ತಾ, ತುಂಬ ಚೆನ್ನಾಗಿದೆ. ಇಷ್ಟು ದೊಡ್ಡ ಬಾರ್ಡ್ರು ಅಂತ ನನ್ನ ಹತ್ರ ಇದೇ ಇರೋದು. ನನಗೆ ರೇಷ್ಮೆಲೂ ಇಷ್ಟು ದೊಡ್ಡ ಬಾರ್ಡ್ರ್ ಇಲ್ಲ, ಮತ್ತು ಫ್ಯಾನ್ಸಿ ಸೀರೆಯಲ್ಲೂ ಇಷ್ಟು ದೊಡ್ಡದಿಲ್ಲ. ಇದರಲ್ಲೇ ತುಂಬ ದೊಡ್ಡ ಬಾರ್ಡ್ರ್ ಇರೋದು. ನನಗೆ ತುಂಬ ಇಷ್ಟ, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಫಂಕ್ಷನ್ ಐತಲ್ವ, ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಹಾಕ್ಕೊಂಡೋದೆ. ನಂತರ ತುಂಬ ಈ ಥರ ಕಲೆಕ್ಷನ್ಸ್ ಇದೆ. ಯಾವಾಗಾದರೂ ಒಂದ್ಸಲಿ ನಂದು ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ದು ವೀಡಿಯೋ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಇದನ್ನು ಫೋಲ್ಡ್ ಮಾಡಿ ನೀಟಾಗಿ ಎತ್ತಿಡ್ತಾ ಇದ್ದೀನಿ. ನನಗೆ ರೇಷ್ಮೆ ಸೀರೆ ಎಲ್ಲ ತೊಗೊಂಡಾಗ ಬೇಜಾರಾಗ್ತಾ ಇರುತ್ತೆ, ಅದನ್ನ ವಾಶ್ ಮಾಡೋಂಗಿಲ್ಲ ಅಂತ. ನಾನು ಫಸ್ಟ್ ಅಂದ್ಕೊಂಡಿದ್ದೆ ಎಷ್ಟು ದುಡ್ಡು ಕೊಡ್ತೀವೋ ಅಷ್ಟು ಚೆನ್ನಾಗಿ ರಫ್ ಹ್ಯಾಂಡ್ಲ್ ಮಾಡ್ಬೋದಂತ. ಬಟ್ ಆ ರೀತಿ ಇಲ್ಲ. ನಾವು ಎಷ್ಟು ಜಾಸ್ತಿ ದುಡ್ಡು ಎಷ್ಟು ಜಾಸ್ತಿ ದುಡ್ಡು ಕೊಡ್ತೀವೋ ಅಷ್ಟು ನಾಜೂಕಾಗಿ ಬಳಸ್ಬೇಕಂತೆ. ನಂಗೆ ಗೊತ್ತೇ ಇಲ್ಲ ಅದು. ಆಮೇಲೆ ಅಂದರು ವಾಶ್ ಎಲ್ಲ ಮಾಡೋಂಗಿಲ್ಲ ಆ ರೀತಿ ಎಲ್ಲ ಅಂತ. ನನಗೆ ಫಸ್ಟ್ ಫಸ್ಟ್ ಅಯ್ಯೋ ವಾಶ್ ಮಾಡಿದೆ ಹಾಗೆ ಹಾಕ್ಕೊಬೇಕಾ ಅದನ್ನ ಅಂತ ಇದೆ. ಬಟ್ ಇವಾಗ ಸ್ವಲ್ಪ ಅಭ್ಯಾಸ ಆಗಿಬಿಟ್ಟಿದೆ. But fancy sari, cotton sari, ರೇಷ್ಮೆ ಸೀರೆ ಬಿಟ್ಟು ಇನ್ನು ಎಲ್ಲ ಸೀರೆನೂ ನಾನು ವಾಶ್ ಮಾಡೇ ಮಾಡ್ತೀನಿ ಒಂದ್ಸಲ ಹಾಕೊಂಡ ತಕ್ಷಣ. ರೇಷ್ಮೆ ಸ್ಯಾರಿ ಏನು ಮಾಡೋದಕ್ಕಾಗಲ್ಲ, ವಾಶ್ ಮಾಡೋದಕ್ಕಾಗಲ್ಲ. ಸೊ ಹಾಗೆ ಹಾಕ್ಕೊತೀನಿ, ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ಹಾಗೆಯೇ. ಇವಾಗ ಕಬೋರ್ಡಲ್ಲಿರೋದು ಬಟ್ಟೆಗಳೆಲ್ಲ ತೆಗೆದು ಫೋಲ್ಡ್ ಮಾಡ್ತಾಯಿದ್ದೀನಿ. ಇದು ಹೇಗೆ ಆರ್ಗನೈಸ್ ಮಾಡಿದೆ ಅನ್ನೋದನ್ನ ಈಗ ಆಲ್ರೆಡಿ ವೀಡಿಯೋ ಮಾಡಿ ಹಾಕಿದ್ದೀನಿ. ಸೊ ನೀವೇನಾದ್ರು ನೋಡಿಲ್ಲ ಅಂದರೆ ಈ ವಿಡಿಯೋ ಎಂಡಿಂಗಲ್ಲಿ ಹಾಕ್ತೀನಿ, ಹೋಗಿ ನೋಡಿ. ಚಿಕ್ಕ ಕಬೋರ್ಡಲ್ಲಿ ಎಷ್ಟು ನಂದು, ನನ್ನ ಮಗಳದು ಮತ್ತು ನಮ್ಮದು ಆ್ಯಕ್ಸಸರೀಸ್ ಎಲ್ಲ ಫಿಲ್ ಮಾಡಿದ್ದೀನಿ. ಸೊ ಅಷ್ಟು ಚಿಕ್ಕ ಕಬೋರ್ಡಲ್ಲಿ ಅಷ್ಟು ಚಿಕ್ಕ ಕಬೋರ್ಡಲ್ಲಿ ಹೇಗೆ ಇಷ್ಟೊಂದು ಬಟ್ಟೆ ಇಡ್ಬೋದು ಅಂತ ನಿಮಗೆ ತೋರಿಸಿದ್ದೀನಿ. ಹೋಗಿ ನೀವು ನೋಡ್ಬೋದು, ಹೋಗಿ ನೀವು ಚೆಕ್ ಮಾಡ್ಬೋದು.
ಮಿಂಚು, ಏನು ಮಾಡ್ತಾ ಇದ್ದೀರಾ? ಏನು ಮಾಡ್ತಾ ಇದ್ದೀರಾ? ಎಲ್ಲ ಎತ್ತಿಡ್ತಾ ಇದ್ದೀರಾ? ಹಾಂ, ಬ್ಯಾಗಲ್ಲಿ ಹಾಕಮ್ಮ, ಎಲ್ಲ ಬ್ಯಾಗಲ್ಲಿ ಹಾಕು. ಹಾಕಪ್ಪ ಬ್ಯಾಗ್ ಒಳಗಡೆ. ಹ್ಞೂ, ಹಾಕ್ಬಿಟ್ಟು ಮುಚ್ಬಿಡಪ್ಪ. ಹ್ಞೂ, ಮುಚ್ಬಿಡು. ಹಾಕ್ದ್ಯಾ? ಓಕೆ, ಜಾಣ. ಒಳಗಡೆ ಹಾಕ್ಬಿಡು, ಒಳಗೆ ಹಾಕು ಬ್ಯಾಗ್ ಅದು. ಹ್ಞೂ.
ಹಾಗೆ ಬಟ್ಟೆ ಜೋಡಿಸ್ತಾ ಇದ್ದಂಗೆ ಮಧ್ಯಾಹ್ನ ಅಡುಗೆ ಮಾಡೋಣ ಅಂದ್ಬಿಟ್ಟು ಬಂದೆ. ನಮ್ಮ ಹಸ್ಬೆಂಡ್ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರು. ಅವ್ರು ಬರೋದೇ ಅಪರೂಪ ಅಮ್ಮನ ಮನೇಲಿ ಊಟಕ್ಕೆ. ಸೊ ಇವತ್ತು ಬರ್ತೀನಿ ಅಂದ್ರಲ್ವಾ, ಸೊ ಸಾಂಬಾರು ಏನೂ ಇರಲಿಲ್ಲ. ಸೊ ಅದಕ್ಕೆ ಮೊಳಕೆ ಕಾಳು ಕಟ್ಟಿದ್ದಿತ್ತು. ಸೊ ಅದನ್ನು ಹಾಕ್ಬಿಟ್ಟು ಉಪ್ಸಾರು ಮಾಡೋಣ ಅಂದ್ಬಿಟ್ಟು ಉಪ್ಸಾರು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅದನ್ನು ಹಾಕ್ಬಿಟ್ಟು ರಾತ್ರಿಗೆ ಸೊಪ್ಪಾಕಿ ಉಪ್ಸಾರು ಮಾಡೋಣ ಅಂತ ಇಟ್ಕೊಂಡಿದ್ವಿ. ಇನ್ನೂ ಸ್ವಲ್ಪ ಇದೆ, ಇರಲಿ, ಇವಾಗ ಅರ್ಜೆಂಟಿಗೆ ಸೊಪ್ಪೆಲ್ಲ ಹಾಕಿ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅದನ್ನೇ ಹಾಕಿ ಹಾಗೆ ಉಪ್ಸಾರು ಮಾಡ್ತಾಯಿದ್ದೀನಿ. ಒಗ್ಗರಣೆ ಮಾಡಿದ್ರಾಯ್ತು ಅಂತ. ತುಂಬ ಟೇಸ್ಟಿಯಾಗಿರುತ್ತೆ ಮೊಳಕೆ ಕಾಳು ಒಗ್ಗರಣೆ ಉಪ್ಸಾರು ಮಾಡಿದ್ರೆ. ಬನ್ನಿ ಅದರ recipe ನ ನಿಮಗೆ ಇವಾಗ ತೋರಿಸ್ತೀನಿ. ಮೊಳಕೆ ಕಾಳು ಕಟ್ಟಿರ್ತೀವಲ್ವ, ಸೊ ಆ ಮೊಳಕೆ ಕಾಳನ್ನ ಫಸ್ಟೇ ತೊಳೆದು ಹಾಕಿರ್ತೀವಿ. ಸೊ ಇವಾಗ ತೊಳೆಯೋದಂತ ತೊಳೆಯುವಂಥದ್ದು ಏನೂ ಇರಲ್ಲ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಾಳು ಹಾಕ್ಕೊಂಡು ಅದ್ರ ಜೊತೆಗೆ ಒಂದೇ ಒಂದು ಚಿಕ್ಕದು ಟೊಮೊಟೊ. ನಾನು ಇವಾಗ ಕಟ್ ಮಾಡಿ ಹಾಕೋದನ್ನ ಕಲ್ತ್ಕೊಂಡಿದ್ದೀನಿ, ಯಾಕೆಂದರೆ ಟೊಮೊಟೊದಲ್ಲಿ ಹುಳ ಬಂದುಬಿಟ್ಟಿದೆ. ಸೊ ಅದಕ್ಕೆ ಭಯ. ಇವಾಗ ಸ್ವಲ್ಪ ಒಂದು ಟೊ ಒಂದು ಪುಟ್ಟು ಟೊಮೊಟೊನ ಕಟ್ ಮಾಡಿ ಕಾಳು ಅದಕ್ಕೆ ಸ್ವಲ್ಪ ನೀರು ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಬೇಳೆಗೆ ಮಾತ್ರ ಉಪ್ಪು ಹಾಕೋಂಗಿಲ್ಲ, ಬೇರೆ ಎಲ್ಲ ಕಾಳಿಗೂ ಉಪ್ಪು ಹಾಕಿ ಬೇಯಿಸ್ಕೊಂಡ್ರೆ ತುಂಬ ರುಚಿ ಇರುತ್ತೆ. ಯಾಕೆಂದರೆ ಬೇಳೆ ಬೇಯಲ್ಲ ಅಂತ ಹೇಳ್ತಾರೆ ಉಪ್ಪು ಹಾಕಿದ್ರೆ. ಸೊ ಅದಕ್ಕೋಸ್ಕರ ಬೇಳೆಗೆ ಉಪ್ಪು ಹಾಕ್ಬಿಡಿ. ಈಗ ಒಂದು ಬಟ್ಲು ಮೊಳಕೆ ಕಾಳು ತೊಗೊಂಡಿದ್ದೀನಿ, ಒಂದು ಚಿಕ್ಕ ಟೊಮೊಟೊ, ಅದಕ್ಕೆ ನೀರು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇವಾಗ ಕುಕ್ಕರ್ನ ಮುಚ್ತಾ ಇದ್ದೀನಿ. ಇದನ್ನು ಮೂರು ವಿಜಿಲ್ ಬರ್ಸ್ಕೊಂಡ್ರೆ ಸಾಕು, ಯಾಕೆಂದರೆ ಇದು ಆಲ್ರೆಡಿ ಒಂದಿನ ಫುಲ್ ನೆಂದಿರುತ್ತೆ. ನೆಕ್ಸ್ಟ್ ಡೇಗೆ ಮೊಳಕೆ ಬರ್ಸಿರ್ತೀವಲ್ಲ, ತುಂಬ ಸಾಫ್ಟಾಗಿರುತ್ತೆ. ತುಂಬ ಜಾಸ್ತಿ ಏನು ಕೂಗಿಸ್ಕೊಳ್ಳೋದು ಬೇಡ, ಮೂರು ವಿಜಿಲ್ನ ಬರ್ಸ್ಕೊಂಡ್ರೆ ಸಾಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಮೊಳಕೆ ಕಾಳು ಸಾರು ಚೆನ್ನಾಗಿರುತ್ತೆ, ಮೊಳಕೆ ಕಾಳು ಉಪ್ಸಾರು ತುಂಬ ಚೆನ್ನಾಗಿರುತ್ತೆ. ನಾನು ಒಂದ್ಸಲ ಮೊಳಕೆ ಕಾಳು ಕಟ್ಟರೆ ಈ ರೀತಿ ಎರಡು ಮೂರು ಸಲ ಮಾಡ್ಕೊತೀನಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ಇದು ಮೂರು ವಿಜಿಲ್ ಬಂದುಬಿಡಲಿ. ಅಷ್ಟರಲ್ಲಿ ನಾನು ಹೋಗಿ ಮತ್ತೆ ಕಬೋರ್ಡೆಲ್ಲ ನೀಟಾಗಿ ಜೋಡಿಸಿ, ಟೇಬಲ್ ಇತ್ತಲ್ವ, ಟೇಬಲೆಲ್ಲ ಕ್ಲೀನ್ ಮಾಡ್ಕೊಂಬಂದೆ. ಮಧ್ಯೆ ಮಧ್ಯೆ ಹಾಗೆ ಕೂಗಾದ್ಮೇಲೆ ಬಂದು ವಿಜಿಲೆಲ್ಲ ಹೋಗಿ ಸ್ವಲ್ಪ ತಣ್ಣಗಾಗಿದೆ. ಇವಾಗ ತೆಗೆದು ನೋಡ್ತಾ ಇದ್ದೀನಿ. ಮೂರು ವಿಸಿಲ್ಗೆ ತುಂಬ ಚೆನ್ನಾಗಿ ಬೆಂದಿತ್ತು. ಅನ್ನ ಸಾರು ಮುದ್ದೆ ಎಲ್ಲ ಮಾಡೋದ್ರಿಂದ ತುಂಬ ಲೇಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಬೇಗನೆ ಮಾಡ್ತಾಯಿದ್ದೀನಿ. ಜೊತೆ ಜೊತೆಗೆ ಕೆಲಸನ ಮುಗಿಸ್ಕೊಬೋದು. ಕುಕ್ಕರಲ್ಲಿ ಮಾಡೋದ್ರಿಂದ ಏನು ವೆಯ್ಟ್ ಮಾಡೋದು ಬೇಕಾಗಿಲ್ಲ. ಸೊ ಅದಕ್ಕೋಸ್ಕರ ಇಲ್ಲಿ ಇಟ್ಬಿಟ್ಟು ಹೋಗಿ ಅಲ್ಲಿ ಕೆಲಸ ಮಾಡ್ಕೊತಾಯಿದ್ದೆ. ಕುಕ್ಕರ್ ಕೂಗಿದ ತಕ್ಷಣ ಆಫ್ ಮಾಡಿಬಿಟ್ಟು ಬಂದು ಆಮೇಲೆ ನೋಡ್ತಾಯಿದ್ದೆ. ಸೊ ಇವಾಗ ಒಂದು ಕಾಳು ಚಿಮ್ಟ್ ನೋಡಿದೆ, ಸೊ ಮೆತ್ತಗಾಗಿದೆ. ಸೊ ಇವಾಗ ಸೋರ್ದಾಕೊಂಬಿಡೋಣ. ಸೊಪ್ಪು ಸಾರು ಹಾಕೋ ಬೋಸಿ ಅಂತ ಹೇಳ್ತಾರೆ, ತೂತು ಇದಿರುತ್ತಲ್ಲ, ಸೊ ಆ ಬೋಸಿಲಿ ಹಾಕ್ಕೊಂಡು ಉಪ್ಸಾರನ್ನ ಸೋರ್ದಾಕೊಂಬಿಡ್ತೀನಿ. ಟೇಸ್ಟು ಅಷ್ಟೇ, ಕಾಳೆಲ್ಲ ಮೊಳಕೆ ಕಟ್ಟಿರ್ತೀವಲ್ವ, ಆಹಾ ಬಾಯಲ್ಲಿ ನೀರು ಬರ್ತಾ ಇರುತ್ತೆ ಊಟ ಮಾಡ್ತಾಯಿದ್ರೆ, ತುಂಬ ಟೇಸ್ಟಿಯಾಗಿರುತ್ತೆ. ನನಗೆ ಈ ಥರ ಕಾಳು ಒಗ್ಗರಣೆ, ಸೊಪ್ಪು ಒಗ್ಗರಣೆ ಅದು ತುಂಬ ಇಷ್ಟ ಆಗುತ್ತೆ ಸಾರುಗಳು. ಇದ್ರ ಜೊತೆ ಮುದ್ದೆ, ಉಪ್ಸಾರು, ಖಾರ ಖಾರ ಖಾರವಾಗಿ ತಿಂತಾಯಿದ್ದರೆ ಯಪ್ಪ, ಒಂದೊಂದ್ಸಲಿ ನಾನ್ ವೆಜ್ಜು ತಿಂದುಬಿಟ್ರೆ ನೆಕ್ಸ್ಟ್ ಡೇಗೆ ನನಗೆ ಉಪ್ಸಾರನ್ನು ತಿನ್ನಬೇಕು, ಉಪ್ಸಾರು ಮುದ್ದೆ ತಿನ್ನಬೇಕು ಅನಿಸ್ತಾ ಇರುತ್ತೆ. ಮಸಾಲೆ ಸಾರು ಎಷ್ಟೇ ತಿಂದ್ರೂ ಈ ಥರ ಸೊಪ್ಪು ಉಪ್ಸಾರು ಈ ಥರ ತಿಂದರೆ ಏನೋ ಅದೇ ಸ್ವರ್ಗನೇನೋ ಅಂತ ಅನಿಸ್ತಾ ಇರುತ್ತೆ. ನನಗಂತೂ ಸಖತ್ ಇಷ್ಟ ಆಗುತ್ತೆ. ನಿಮಗೆಲ್ಲ ಇಷ್ಟ ಆಗುತ್ತಾ ಕಮೆಂಟ್ ಮಾಡಿ ತಿಳಿಸಿ. ನೀವು ನಿಮ್ಮ ನಿಮ್ಮನೇಲಿ ಈ ಥರ ಉಪ್ಸಾರು ಏನಾದರೂ ಮಾಡ್ತೀರಾ? ಕೆಲವರು ಮೊಳಕೆ ಕಾಳು ಉಪ್ಸಾರು ಮಾಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ಮಾಡಿ ನೋಡಿ, ಟ್ರೈ ಮಾಡಿ. ನೀವು ಮಾಮೂಲಿ ಉಪ್ಸಾರು ಹೇಗೆ ಮಾಡ್ತೀರೋ ಅದೇ ರೀತಿ, ಆದರೆ ಸ್ವಲ್ಪ ಒಗ್ಗರಣೆ ಮಾಡಬೇಕು, ತುಂಬ ಸೂಪರಾಗಿ ಬರುತ್ತೆ. ಇವಾಗ ಅದ್ರ ಜೊತೆ ರೈಸು ಕೂಡ ಇಡ್ತಾಯಿದ್ದೀನಿ. ಉಪ್ಸಾರು ಮಾಡಿದ್ನಲ್ವ, ಸೊ ಅದನ್ನ ಸಪ್ರೇಟು ತೊಗೊಂಡ್ಬಿಟ್ಟೆ. ಸೊ ಅದೇ ಪಾತ್ರೆಗೆ ರೈಸ್ನ ಹಾಕಿಡ್ತಾಯಿದ್ದೀನಿ. ಸೊ ಒಂದೇ ಪಾತ್ರೆಯಲ್ಲಿ ಎರಡು ಆಗಿಬಿಡುತ್ತೆ, ಪಾತ್ರೆ ಜಾಸ್ತಿ ಆಗಲ್ಲ ಅಂತ. ಯಾಕೆಂದರೆ ಬೆಳಗೋದು ನಾವೇ ತಾನೇ, ಕೈ ನೋವು ಬರುತ್ತೆ. ಇದನ್ನು ಇವಾಗ ವಿಷಲ್ ಬರೋದಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಬನ್ನಿ ಬೇರೆ ಕೆಲಸ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಅಷ್ಟರಲ್ಲಿ ಕಾಳು ಒಗ್ಗರಣೆ ಮಾಡಬೇಕಾಗಿತ್ತಲ್ವ, ಸೊ ಅದಕ್ಕೆ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಜೊತೆ ಜೊತೆಗೆ ಬೇಗ ಕಟ್ ಮಾಡ್ಕೊಂಡ್ಬಿಟ್ರೆ ಈ ಕಡೆ ರೈಸು ಆಗಿಬಿಡುತ್ತೆ, ಆ ಕಡೆ ಕಾಳು ಒಗ್ಗರಣೆಯೂ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಕಾಳು ಒಗ್ಗರಣೆಗೆ ಸೇಮ್ ಬೇರೆ ಏನು ಹಾಕೋದು ಬೇಕಾಗಿಲ್ಲ. ಕಾಳನ್ನ ಸೋರ್ದು ಹಾಕ್ಕೊಂಡಿರ್ತೀರ ಅಲ್ವ, ಅದ್ರ ಜೊತೆಗೆ ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕಾಯಿ ತುರಿ, ಕರ್ಬೇವಿನ ಸೊಪ್ಪು ಒಗ್ಗರಣೆಗೆ, ಸಾಸಿವೆ, ಎಣ್ಣೆ ಇದಿಷ್ಟು ಹಾಕ್ಕೊಂಡ್ರೆ ಆಯಿತು. ಯಾವಾಗಲೂ ಅಷ್ಟೇ ಸೊಪ್ಪು ಒಗ್ಗರಣೆ ಆಗಲಿ ಕಾಳು ಒಗ್ಗರಣೆ ಆಗಲಿ ಕಾಯಿ ಮತ್ತು ಈರುಳ್ಳಿ ತುಂಬ ಹಾಕಬೇಕು. ಜಾಸ್ತಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ.
ನಮ್ಮ ಆಂಟಿ ರತ್ನ ಆಂಟಿ ಅಂತ ಇದ್ದಾರೆ, ಅವರು ಹೇಳಿದರು ಯಾವುದೇ ಉಪ್ಸಾರು ಸೊಪ್ಪು ಒಗ್ಗರಣೆ ಕಾಳು ಒಗ್ಗರಣೆ ಮಾಡಿದ್ರೆ ಕಾಯಿ ಈರುಳ್ಳಿ ಜಾಸ್ತಿ ಹಾಕಿ ಒಗ್ಗರಣೆ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ. ಸೊ ಅವ್ರು ಹೇಳ್ದಾಗಿಂದ ನಾನು ಅದನ್ನು ಟ್ರೈ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಬಾಯಿಗೆ ಕಾಯಿ ಸಿಗ್ತಾಯಿದ್ರೆ, ಈರುಳ್ಳಿ ಸಿಗ್ತಾಯಿದ್ರೆ ಏನು ಟೇಸ್ಟ್ ಇರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ನೀವು ಒಂದ್ಸಲ ಜಾಸ್ತಿ ಈರುಳ್ಳಿ ಕಾಯಿ ಹಾಕಿ ಟ್ರೈ ಮಾಡಿ ನೋಡಿ. ಸಣ್ಣ ಸಣ್ಣದೇ ಕಟ್ ಮಾಡ್ಕೊಬೇಕು ಈರುಳ್ಳಿನ. ಕಾಳೆಲ್ಲ ಇರುತ್ತಲ್ವ ಅದೇ ಸಮಕ್ಕೆ ಬರಬೇಕು. ಆ ರೀತಿ ಒಡೆಗೆಲ್ಲ ಕಟ್ ಮಾಡ್ಕೊತೀವಲ್ಲ ಸಣ್ಣ ಸಣ್ಣಕ್ಕೆ, ಆ ರೀತಿ ಸಣ್ಣ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಮೀಡಿಯಮ್ ಸೈಜ್ ಆಗುವಷ್ಟು ಒಂದು ಈರುಳ್ಳಿನ ಕಟ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಕಾಯಿ ತುರಿ ತುರ್ಕೊತಾ ಇದ್ದೀನಿ. ಇದನ್ನು ನೋಡ್ಬೋದು ನೀವು, ಕಾಯಿ ತುರಿಯೋ ಮಣೆ ಇಲ್ಲದೇ ಕಾಯಿ ತುರ್ಕೊತಾ ಇದ್ದೀನಿ. ಹೇಗೆ ಅಂದರೆ ಇದು ಒಂಥರ ಕಾಯಿ ತುರಿಯೋ ಥರನೇ ಇರುತ್ತೆ, ಆದರೆ ಕೈಯಲ್ಲಿ ಹಾಗೆ ತುರ್ಕೊಬೋದು. ಈಗ ಸ್ವಲ್ಪ ಏನಾದರೂ ಬೇಕು ಅಂದಾಗ ಈ ರೀತಿ ಮಾಡ್ಕೊಬೋದು. ನನ್ನ ಕಸಿನ್ ಇದ್ದಾಳಲ್ವ ಪವಿತ್ರ ಮೈಸೂರಲ್ಲಿ, ಅವಳಂತೂ ಕಾಯಿ ತುರಿಯೋ ಮಣೆ ಯೂಸೇ ಮಾಡೋದಿಲ್ಲ. ಇದೇ ರೀತಿ ಕಾಯಿನ ಯೂಸ್ ಮಾಡಿರೋದು. ಅವಳು ಮದುವೆ ಆದಾಗಿಂದನೂ ಇದೇ ರೀತಿ ಏನು ಹೇಳ್ತಾರೆ ಕಾಯಿ ತುರಿಯೋದನ್ನ ತೊಗೊಂಡು ಈ ರೀತಿಯೇ ಕಾಯಿನ ಅವಳು ತುರ್ಕೊಳ್ಳೋದು. ಇದು ಈಸಿ ಅಂತೆ ಅವಳಿಗೆ, ಇದೇ ಬೆಟರ್ ಅಂತ ಅನಿಸುತ್ತೆ ಅದನ್ನು ಕೂತ್ಕೊಂಡು ತುರಿಯೋದಕ್ಕಿಂತ. ಸೊ ಈ ರೀತಿ ಬೇಗ ನಾನು ಮಾಡ್ಕೊಂಬಿಡ್ತೀನಿ ಅಂತ ಹೇಳ್ತಾಳೆ. ಬಟ್ ನನಗೆ ಆಗೋದಿಲ್ಲ, ನನಗೆ ಈ ಥರ ಯಾವಾಗಾರು ಅಪರೂಪಕ್ಕೆ ಒಂದೊಂದ್ಸಲ ಯೂಸ್ ಮಾಡ್ತೀನಿ ಅಷ್ಟೇ. ಇದು ಅಮ್ಮನ ಮನೇಲಿದೆ, ನನ್ನ ಮನೆ ಇಟ್ಕೊಂಡಿದ್ದೀನಿ ಅನಿಸುತ್ತೆ, ಬಟ್ ನಾನು ಜಾಸ್ತಿ ಯೂಸ್ ಮಾಡಲ್ಲ. ಸೊ ಇವಾಗ ತುಂಬ ಬೇಗ ಬೇಕಿತ್ತಲ್ಲ, ಸ್ವಲ್ಪನೇ ಅಲ್ವಾ ಅಂತ ಹೇಳ್ಬಿಟ್ಟು ಹಾಗೆ ಅದರಲ್ಲೇ ಮಾಡ್ಕೊತಾ ಇದ್ದೀನಿ. ಸೇಮ್ ಕಾಯಿ ತುರಿ ಮನೆಯಲ್ಲಿ ಹೇಗಿರುತ್ತೋ ಅದೇ ರೀತಿ ಇರುತ್ತೆ ಇದು. ಬಟ್ ಕಾ ಈಸಿಯಾಗಿ ಮಾಡ್ಬೋದು. ಮಾಡೋರಿಗೆ ತುಂಬ ಈಸಿ ಅನಿಸುತ್ತೆ, ಬಟ್ ಅಪರೂಪಕ್ಕೆ ಮಾಡೋರಿಗೆ ಸ್ವಲ್ಪ ಕೈ ನೋವು ಬಂದಂಗೆ ಅನಿಸುತ್ತೆ. ಇದು ಅಷ್ಟೇ ನೀಟಾಗಿ ತೆಗೆಯುತ್ತೆ ಕಾಯೆಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಅರ್ಜೆಂಟ್ಗೆ ಸ್ವಲ್ಪ ಏನಾದರೂ ತುರ್ಕೊಬೇಕು ಅಂತಂದಾಗ ಕಾಯಿ ತುರಿಯೋ ಮಣೆ ಇಲ್ಲ ಅಂದರೆ ಸೊ ಈ ರೀತಿನ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಎಲ್ಲ ಕಡೆಯೂ ಸಿಗುತ್ತೆ, ನೀವು ವಿಚಾರಿಸ್ಬಿಟ್ಟು ತೊಗೊಬೋದು. ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಸರ್ದಿದೆ. ನನಗೆ ಅಭ್ಯಾಸ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು, ಬಟ್ ಚೆನ್ನಾಗಿ ಮಾಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡ್ಬೋದು ಯೂಸ್ ಮಾಡೋ ಯೂಸ್ ಮಾಡೋದಕ್ಕೆ ಇಷ್ಟ ಇರೋರು, ಅಥವಾ ಈ ಏನಾದ್ರು ಬ್ಯಾಚುಲರ್ಸ್ ಆ ಥರ ಇರ್ತೀರಲ್ವ, ಪಿ ಜಿಗಳಲ್ಲಿ ಮನೆ ಮಾಡ್ಕೊಂಡೆಲ್ಲ ಇರ್ತಿರಲ್ಲ, ಸೊ ಆ ಥರದವ್ರಿಗೆ ತುಂಬ ಯೂಸ್ ಆಗುತ್ತೆ ಇದು. ಸೊ ಕಾಯಿ ತುರಿಯೋ ಮಣೆ ಇಲ್ಲ ಅಂದರೆ ಈ ಥರದನ್ನ ತಂದು ಯೂಸ್ ಮಾಡಿ, ಈ ಥರ ಸಿಗುತ್ತೆ ನಿಮಗೆ. ಇದು ಒಂದು ಇಪ್ಪತ್ತು ಮೂವತ್ತು ರೂಪಾಯಿ ಇರ್ಬೋದು ಅಷ್ಟೇ, ತುಂಬ ಒಳ್ಳೆಯದು ಅಂತ ಹೇಳ್ಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನ ಆಯಿಲಲ್ಲೇ ನೀಟಾಗಿ ಫ್ರೈ ಮಾಡ್ಕೊಬೇಕು. ನಾನು ಇಲ್ಲಿ ಒಂದು ಮೂರು ಜನಕ್ಕೆ ಆಗುವಷ್ಟು ಮಾಡ್ಕೊತಾ ಇದ್ದೀನಿ ಅಷ್ಟೇ. ಮತ್ತೆ ಸಂಜೆ ಸೊಪ್ಪು ಹಾಕಿ ಮಾಡ್ತೀವಿ. ಸೊ ಈಗ ಜಾಸ್ತಿ ಮಾಡೋದಕ್ಕಾಗಲ್ಲ ಬೇಗ ಅಂತೇಳಿ ಬರೀ ಕಾಳು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಕಾಯೆಲ್ಲ ಸುರ್ಕೊಂಡಿದ್ದು ಕಾಯೆಲ್ಲ ತುರ್ಕೊಂಡಿದ್ನಲ್ವ, ಸೊ ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಆಲ್ಮೋಸ್ಟ್ ಒಂದು ಅರ್ಧ ಹೋಳಲ್ಲೇ ಅರ್ಧ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ ಅಂತ. ಸೊ ಇದನ್ನ ಕೊಬ್ಬರಿ ಉರಿತಾ ಇದ್ದಂಗೆ ಆಯಿಲೆಲ್ಲ ಡ್ರೈ ಆಗಿಬಿಡುತ್ತೆ. ಸೊ ಸ್ವಲ್ಪ ಡ್ರೈ ಆದ ತಕ್ಷಣ ನೀವು ಕಾಳನ್ನ ಸುರಿದು ಹಾಕ್ಕೊಂಡಿರ್ತೀರಲ್ವ, ಸೊ ಅದನ್ನು ಹಾಕ್ಕೊಬೇಕು. ಇವಾಗ ಸ್ವಲ್ಪ ಈರುಳ್ಳಿಗೆ ಆಗುವಷ್ಟು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ಳಿ. ನಿಮಗೆ ಕಾಳು ಏನಾದರೂ ಕರೆಕ್ಟಾಗಿದೆ ರುಚಿ ಅನಿಸಿದ್ರೆ ಇದಕ್ಕೆ ರುಚಿ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಅಕಸ್ಮಾತ್ ಏನಾದರೂ ಕಾಳಲ್ಲಿ ಸೊಪ್ಪಲ್ಲಿ ಸ್ವಲ್ಪ ಉಪ್ಪು ಕಮ್ಮಿ ಅಂದಾಗ ಈಗ ಈರುಳ್ಳಿಗೆ ಸ್ವಲ್ಪ ಉಪ್ಪನ್ನ ಜಾಸ್ತಿ ಹಾಕ್ಕೊಂಡ್ಬಿಟ್ರೆ ಅದು ಬ್ಯಾಲೆನ್ಸ್ ಆಗುತ್ತೆ ಮಿಕ್ಸ್ ಮಾಡುವುದು ಮಿಕ್ಸ್ ಮಾಡುವಾಗ.
ಸೊ ಇವಾಗ ಎಲ್ಲ ಫ್ರೈ ಆಯಿತು. ಕಾಳನ್ನ ಇವಾಗ ಅದಕ್ಕೆ ಹಾಕ್ಕೊಂಡು ಒಂದು ಎರಡು ನಿಮಿಷ ಹುರಿದ್ರೆ ಸಾಕು. ಕಾಳು ಈಗ ಆಲ್ರೆಡಿ ಬೆಂದಿದೆ ಅಲ್ವಾ. ಸೊ ಒಂದು ಎರಡು ನಿಮಿಷ ಕಾಯಿ ಕಾಯಿ ಈರುಳ್ಳಿ ಕಾಳು ಎಲ್ಲ ಮಿಕ್ಸ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಆಯಿತು. ಇವಾಗ ನೋಡ್ಬೋದು ಎಷ್ಟು ನೀಟಾಗಿ ಫ್ರೈ ಆಗಿದೆ. ಇವಾಗ ನಮ್ಮದು ಕಾಳು ಪಲ್ಯ ರೆಡಿಯಾಗಿದೆ, ಉಪ್ಸಾರು ಕೂಡ ರೆಡಿಯಾಗಿದೆ. ಉಪ್ಸಾರನ್ನ ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ, ಆವಾಗಲೇ ಸೋರ್ದಗ್ಸಿದ್ವಿ ಅಲ್ವಾ. ಸೊ ಈ ಟೈಮಲ್ಲಿ ನಿಮ್ಗೆ ಏನಾದರೂ ಉಪ್ಸಾರು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ, ನೀರೆಲ್ಲ ಸ್ವಲ್ಪ ಕೆಲವು ಸಲ ಸುಂಡೋಗ್ಬಿಟ್ಟಿರುತ್ತೆ, ಕಮ್ಮಿ ಆಗಿಬಿಟ್ಟಿರುತ್ತೆ. ಈ ಟೈಮಲ್ಲಿ ಬಿಸಿ ಮಾಡ್ಕೊಳ್ಳುವಾಗ ಸ್ವಲ್ಪ ನೀರನ್ನ ಹೆಚ್ಚಿಸ್ಕೊಂಡ್ರೆ ಉಪ್ಸಾರು ನಿಮ್ಗೆ ಎಷ್ಟು ಬೇಕು ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಬೋದು. ಸೊ ಈಗ ಒಂದ್ಸಲ ಕುದಿಸ್ಬಿಟ್ರೆ ಮುಗೀತು. ಬನ್ನಿ ನಮ್ಮ ಮನೇಲಿ ಕಾಳು ಉಪ್ಸಾರು ಅನ್ನ ಊಟ ಮಾಡೋರಂತೆ. ಮುದ್ದೆ ಮಾಡ್ತೀನಿ ಅಂತಂದೆ, ನಮ್ಮ ಹಸ್ಬೆಂಡ್ ಮುದ್ದೆ ಏನು ಬೇಡ, ಸ್ವಲ್ಪ ರೈಸೇ ಸಾಕು ಅಂತೇಳಿದ್ರು. ಸೊ ಅದಕ್ಕೆ ಮುದ್ದೆ ಮಾಡೋಕ್ಕೆ ಹೋಗಿಲ್ಲ, ರೈಸ್ ಹೇಗಿದ್ರು ಆಗಿತ್ತಲ್ವ, ಸೊ ಅದನ್ನೇ ಹಾಕ್ಕೊಟ್ಬಿಟ್ಟು ಉಪ್ಸಾರು ಮತ್ತು ಪಲ್ಯನ ಹಾಕ್ಕೊಳ್ತಾ ಇದ್ದೀನಿ. ಪಲ್ಯ ಅಂತೂ ಸಖತ್ತಾಗಿ ಆಗಿತ್ತು, ಮೊಳಕೆ ಕಾಳಲ್ವಾ, ಉಪ್ಸಾರು ಅಷ್ಟೇ ಸಖತ್ ಟೇಸ್ಟಿಯಾಗಿತ್ತು. ಸ್ವಲ್ಪ ಖಾರ ಹಾಕ್ಕೊಂಡು ಬಾರಿಸ್ತಾ ಇದ್ದರೆ, ಉಪ್ಪಿನಕಾಯಿ ಇದ್ದರೆ ಇನ್ನೂ ಸಖತ್ತಾಗಿರುತ್ತೆ. ನಾನು ನಾನು ಮದುವೆಗೆ ಮುಂಚೆ ಉಪ್ಸಾರು ಜೊತೆ ಈಗ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಹಾಕ್ಕೊಂಡ್ರಂತೂ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಉಪ್ಸಾರ್ದು. ಹಸಿಮೆಣ್ಸಿನ್ಕಾಯನ್ನ ಚೂಕ್ಕೊಂಡು ತಿಂತಾಯಿದ್ದೆ, ಉಪ್ಸಾರು ಖಾರ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಹಸಿಮೆಣ್ಸಿನ್ಕಾಯನ್ನ ಹಾಕ್ಕೊತಾ ಇದ್ದೆ. ನಮ್ಮಪ್ಪ ಹೆಂಗೆ ತಿಂತೀರಾ ಅಂತ ಅಂತಾಯಿದ್ರು, ಅಷ್ಟು ನನಗೆ ಹುಚ್ಚು ಉಪ್ಸಾರು ಅಂದರೆ. ಸೊ ಇವಾಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೀನಿ. ನಮ್ಮ ಹಸ್ಬೆಂಡ್ಗೆ ಹಾಕ್ಕೊಟ್ಬಿಟ್ಟು ಬಂದೆ ಊಟನ. ಇವಾಗ ನನ್ನ ಮಗ್ಳಿಗೆ ಸ್ವಲ್ಪ ಹಾಕೋಣ ಅಂದ್ಬಿಟ್ಟು ಉಪ್ಸಾರಿಗೆ ನಾನು ಹಾಗೇ ಇರುತ್ತಲ್ವ ಉಪ್ಸಾರು, ಖಾರ ಏನೂ ಇರೋದಿಲ್ಲ, ಚೆನ್ನಾಗಿ ತಿಂತಾಳೆ. ಸೊ ಅದಕ್ಕೆ ಸ್ವಲ್ಪ ತುಪ್ಪ ಅನ್ನನ ಮಸ್ತ್ಬಿಟ್ಟು ಅದಕ್ಕೆ ಉಪ್ಸಾರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತಿನ್ಸಿದ್ರೆ ಚೆನ್ನಾಗಿ ತಿಂತಾರೆ. ಬೆಂದಿರತ್ತಲ್ವ, ಮಕ್ಳಿಗೂ ಸ್ವಲ್ಪ ಮೈ ಕಟ್ಟತ್ತೆ, ಮೊಳಕೆ ಕಾಳ್ದು ರಸ ಎಲ್ಲ ಹೋಗಿರುತ್ತಲ್ವ, ಚೆನ್ನಾಗಿ ಅನಿಸುತ್ತೆ, ರುಚಿ ಇರುತ್ತೆ ಮಕ್ಕಳಿಗೆ. ಸೊ ಅದಕ್ಕೆ ನಾನು ಚಿಕ್ಕ ಮಗಳಿಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಅದ್ರ ಜೊತೆಗೆ ಸ್ವಲ್ಪ ಪಲ್ಯ ಹಾಕ್ಕೊತಾ ಇದ್ದೀನಿ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿ ತಿನ್ಸೋಣ ಅಂತ ಅಂದ್ಬಿಟ್ಟು ಇವಾಗ ನನ್ನ ಮಗಳಿಗೆ ಊಟ ಮಾಡಿಸ್ಬಿಟ್ಟು ಬರ್ತೀನಿ. ಊಟ ಮಾಡಾಯಿತು, ನಂದು ಊಟ ಮಾಡಾಯಿತು. ಇವಾಗ ನನ್ನ ರೂಮ್ ಕೂಡ ಆರ್ಗನೈಸ್ ಆಗಿದೆ. ಕಬೋರ್ಡು, ಟೇಬಲ್ಲು ಎಲ್ಲ ಕ್ರೇಟಲ್ಲಿ ಪಾಪು ಬಟ್ಟೆ ಎಲ್ಲ ಇಟ್ಟಿದ್ನಲ್ವ, ಸೊ ಅದು ಎಲ್ಲ ರೆಡಿಯಾಗಿದೆ. ಇದು ಬಂದು ನಂದು ಸ್ಟಿಚಿಂಗ್ಗೆ ಬಟ್ಟೆ ಕೊಟ್ಟಿದ್ದಾರಲ್ವ, ಸೊ ಆ ಬಟ್ಟೆಗಳು. ಸೊ ಅದು ಹೊಲಿತಾ ಹೊಲಿತಾ ಖಾಲಿ ಆಗುತ್ತೆ, ಅಲ್ಲಿ ತನಕ ಖಾಲಿ ಆಗೋದಿಲ್ಲ. ಟೇಬಲು ಕೂಡ ರೆಡಿಯಾಗಿದೆ. ಹೇಗೆ ಆರ್ಗನೈಸ್ ಮಾಡಿದ್ದೀನಿ ಅನ್ನೋದನ್ನ ನೀವು ಆರ್ಗನೈಸಿಂಗ್ ವಿಡಿಯೋದಲ್ಲಿ ಹೋಗಿ ನೋಡ್ಬೋದು. ನಾನು ಕೆಲಸ ಎಲ್ಲ ಮುಗಿಸೋಷ್ಟರಲ್ಲಿ ನನ್ನ ಮಕ್ಕಳು ಎಲ್ಲ ಬಂದುಬಿಟ್ಟಿದ್ರು ಸಂಜೆ. ಸೊ ಚಿನ್ನೂ ಬಂದಳು. ಸ್ವಲ್ಪ ಇವತ್ತು ಈಚೆ ಕಡೆ ಹೋಗೋಣ, ಪಾರ್ಲರ್ಗೆ ಹೇರ್ ಕಟ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀನಿ. ನೋಡೋಣ ಯಾವ ರೀತಿ ಕಟ್, ಇವತ್ತೇ ಫಸ್ಟ್ ಟೈಮ್ ಕಟ್ ಮಾಡಿಸ್ಬೇಕು ಅಂತ ಹೇಳೋದು, ಆಫ್ಟರ್ ಟೂ ಇಯರ್ಸ್ ಅನಿಸುತ್ತೆ. ಪಾಪು ಆದಾಗಿಂದನೂ ನಾನು ಕಟ್ ಮಾಡಿಸಿಲ್ಲ. ಸ್ವಲ್ಪ ಲೆಂತ್ ಬಂದಿದೆ, ಕೆಳಗಡೆ ಸ್ವಲ್ಪ ಬಾಲ ಬಾಲ ಥರ ಇದೆ. ಸೊ ಅದಕ್ಕೆ ತೆಗ್ಸೋಣ, ಸ್ವಲ್ಪ ಶೇಪ್ ಕೊಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಅದ್ರ ಜೊತೆಗೆ ನನ್ನ ಮಗಳಿಗೂ ಕೂಡ ಸ್ವಲ್ಪ ಉದ್ದ ಆಗಿದೆ, ಬಟ್ ಬಾಲ ಥರ ಆಗಿಬಿಟ್ಟಿತ್ತು. ಸೊ ಅವಳಿಗೂ ಕಟ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀವಿ.
ಪಾರ್ಲರ್ಗೆ ಅಂತ ಹೋದ್ವಾ, ನಾನು, ಚಿನ್ನು, ಅಮ್ಮು ಎಲ್ಲರೂ ಕೂದಲು ಕಟ್ ಮಾಡಿಸ್ಬೇಕಾಗಿತ್ತು. ಸ್ವಲ್ಪ ಅದ್ರ ಜೊತೆಗೆ ಐಬ್ರೋಸ್ ಮಾಡಿಸೋಣ ಅಂತ ಹೋದ್ವಿ. ಬಟ್ ಅಲ್ಲಿ ನನ್ನ ಫ್ರೆಂಡ್ದೇ ಅಲ್ವಾ ಪಾರ್ಲರು, ಫೋನ್ ಮಾಡಿದ್ವಿ. ಅವಳು ನೋಡಿದ್ರೆ ಮೇಕಪ್ ಇದೆಯಂತೆ ಇವತ್ತು, ಅದು ಲೇಟಾಗೂ ಬರೋದಿಲ್ಲ, ಐದು ಮೇಕಪ್ ಇದೆ, ಸೊ ಇವತ್ತು ತೆಗಿಯೋದಿಲ್ಲ ಅಂತ ಹೇಳಿದ್ಲು. ನಾನು ಇಮನು ಬರಬೇಕಾಗಿತ್ತು, ಸೊ ಅವಳು ಸ್ಕೂಲ್ ಮುಗಿಸ್ಕೊಂಡು ಬರಲಿ ಆಮೇಲೆ ಹೋಗೋಣ ಅಂದ್ಕೊಂಡ್ವಿ. ನಾವು ಹೋಗೋ ಟೈಮ್ಗೆ ಕರೆಕ್ಟಾಗಿ ಬಾಗ್ಲು ಹಾಕೊಂಡು ಹೊರ್ಟೋಗ್ಬಿಟ್ಟಿದ್ದಾರೆ. ಸೊ ಇನ್ನೇನು ಮಾಡೋದು ಅಂದ್ಬಿಟ್ಟು ವಾಪಸ್ ಬಂದ್ವಿ. ನಾಳೆ ಸಿಗ್ತೀನಿ ಅಂತ ಹೇಳಿದ್ಲು. ಸೊ ಬರುವಾಗ ನನ್ನ ಮಗಳಿಗೆ ಸ್ನ್ಯಾಕ್ಸ್ಗೆ ಫ್ರೂಟ್ಸ್ ಇರಲಿಲ್ಲ, ಸೊ ಅದಕ್ಕೆ ದ್ರಾಕ್ಷಿನ ತೊಗೊಂಡು ಬಂದೆ, ಹೇಗಿದ್ರೂ ಹೋಗಿದ್ನಲ್ವ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ ಸ್ವೀಟಾಗಿ. ಮಧ್ಯ ಮಧ್ಯ ಸ್ವಲ್ಪ ಒಂದೆರಡು ಹಣ್ಣು ಕೊಳ್ತೋಗ್ಬಿಟ್ಟು ಕೊಳ್ತೋಗ್ಬಿಡ್ತಾಯಿತ್ತು. ಸೊ ಅದನ್ನು ತೆಗೆದ್ಬಿಟ್ಟು ಎತ್ತಿಡ್ತಾ ಇದ್ದೀನಿ, ಸ್ವಲ್ಪ ತಿನ್ನೋಣ ಅಂದ್ಬಿಟ್ಟು. ಯಾವಾಗಲೂ ಅಷ್ಟೇ, ನಾವು ದ್ರಾಕ್ಷಿ ತಿನ್ನಬೇಕು ಅಂದರೆ ಮಕ್ಳಿಗೆ ಕೊಡಬೇಕಾದ್ರೂ ಅಷ್ಟೇ, ನಾವು ತಿನ್ನಬೇಕಾದ್ರೂ ಅಷ್ಟೇ, ಎಲ್ಲ ಹಣ್ಣಿಗಿಂತನೂ ದ್ರಾಕ್ಷಿಗೆ ಜಾಸ್ತಿ ಔಷಧಿ ಹೊಡೆದಿರ್ತಾರೆ. ಸೊ ಅದಕ್ಕೋಸ್ಕರ ಅದನ್ನು ತಿನ್ನೋದಕ್ಕಿಂತ ಮುಂಚೆ ಸ್ವಲ್ಪ ಉಗುರು ಬೆಚ್ಚಗಿರೋ, ಅಂದರೆ ಬಿಸಿ ನೀರೇ ಆದರೂ ಪರವಾಗಿಲ್ಲ, ಜಾಸ್ತಿ ಬಿಸಿ ಇರಬಾರ್ದು. ಬಿಸಿ ನೀರಿಗೆ ಉಪ್ಪು ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ಹಣ್ಣನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಅದನ್ನೆಲ್ಲ ತೊಳೆದ್ಬಿಟ್ಟು ಆಮೇಲೆ ಇನ್ನೊಂದ್ಸಲ ಚೆನ್ನಾಗಿರೋ ನೀರು ಹಾಕ್ಕೊಂಡು ತೊಳೆದ್ಬಿಟ್ಟು ಆಮೇಲೆ ಮಕ್ಕಳಿಗೆ ಕೊಡಿ ತಿನ್ನೋದಕ್ಕೆ. ಯಾಕಂದರೆ ಅದರಲ್ಲಿ ತುಂಬ ಪೆಸ್ಟಿಸೈಡ್ಸು, ಕೆಮಿಕಲ್ಸ್ ಎಲ್ಲ ಯೂಸ್ ಮಾಡಿರ್ತಾರೆ, ನಮಗೆ ಗೊತ್ತಾಗೋದಿಲ್ಲ. ಸೊ ಕೊಟ್ಬಿಟ್ರೆ ಅದು ಸೈಡ್ ಎಫೆಕ್ಟ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ನನಗೆ ಮನೇಲಿ ಬಿಸಿನೀರು ಇರಲಿಲ್ಲ, ಸುಡೋ ಬಿಸಿನೀರು. ಸೊ ಅದಕ್ಕೋಸ್ಕರ ಸ್ವಲ್ಪ ಬಿಸಿ ಮಾಡ್ಕೊತಾ ಇದ್ದೀನಿ. ಮಕ್ಕಳಿಗೆ ಆ ಹಣ್ಣು ಈ ಹಣ್ಣು ಎಕ್ಸ್ಪೋರ್ಟ್ ಆಗಿದೆ, ಇಂಪೋರ್ಟ್ ಆಗಿದೆ ಅಂತ ಬೇರೆ ಕಡೆಯಿಂದ ತರಿಸಿರೋದನ್ನ ಡಬಲ್ ಡಬಲ್ ರೇಟ್ ಕೊಟ್ಟು ತರಿಸಿ ಕೊಡೋದಕ್ಕಿಂತ ಲೋಕಲಲ್ಲಿ ನಮ್ಮ ಫ್ರೂಟ್ಸ್ನೇ ಕೊಟ್ಟರೆ, ಯಾಕೆಂದರೆ ದೇವ್ರಿಗೆ ಗೊತ್ತಿರುತ್ತೆ ಯಾವ ಏರಿಯಾ ಜನಕ್ಕೆ ಯಾವುದು, ಅಂದರೆ ರೀಜನಲ್ ವೈಸು ಫ್ರೂಟ್ಸ್ ಇರುತ್ತಲ್ವ. ಸೊ ನಮ್ಮ ಪ್ರದೇಶಕ್ಕೆ ಯಾವ ಹಣ್ಣು ಬೇಕು, ಯಾವ ಟೈಮ್ಗೆ ಯಾವ ರೀತಿ ಹಣ್ಣು ತಿಂದರೆ ಒಳ್ಳೆಯದು ಅಂತ ದೇವರೇ ಸೃಷ್ಟಿ ಮಾಡಿರುವಾಗ ನಾವೇನಕ್ಕೆ ಬೇರೆ ಪ್ರದೇಶದ್ದು ಹಣ್ಣು ತೊಗೊಂಡು ತಿನ್ನಬೇಕು? ಏನೋ ಅಪರೂಪಕ್ಕೆ ಟೇಸ್ಟ್ ನೋಡೋದಕ್ಕೆ ಅಥವಾ ಹೇಗಿದೆ ಅಂತ ತಿಳ್ಕೊಳ್ಳೋದಕ್ಕೆ ತಿನ್ನಬೇಕು. ಅದೇ ಒಂದು ಫ್ಯಾಷನಾಗಿ ಮಾಡಿಕೊಂಡು ಅದನ್ನೇ ತಿನ್ನೋದು ಅದರಿಂದ ಏನು ಅಷ್ಟೊಂದು ಪ್ರಯೋಜನ ಇರಲ್ಲ ಅಂತ ನನ್ನ ಅನಿಸಿಕೆ. ಏನಕ್ಕೆ ಅಂದರೆ ಎಲ್ಲಿ ನಮ್ಮ ಹಣ್ಣುಗಳಲ್ಲೂ ನಮ್ಮ ಲೋಕಲ್ ಫ್ರೂಟ್ಸಲ್ಲೂ ಎಷ್ಟು ಪೌಷ್ಟಿಕ ಆಹಾರಗಳಿರುತ್ತೋ, ನಮಗೆ ಎಷ್ಟು ಪೌಷ್ಟಿಕ ಆಹಾರ ಬೇಕೋ ಅಷ್ಟು ಖಂಡಿತ ಸಿಗತ್ತೆ. ಸೊ ಅದನ್ನು ಬೇರೆ ಫ್ರೂಟ್ಸ್ ತರಿಸ್ಕೊಂಡು ತಿನ್ನೋದಕ್ಕಿಂತ ನಮ್ಮದು ರೀಜನಲ್ ಲೋಕಲ್ ಫ್ರೂಟ್ನ ಸೀಸನ್ ವೈಸ್ ಹೇಗೆ ಸಿಗುತ್ತೋ ಆ ತರಿಸ್ಕೊಂಡು ತಿಂದರೆ ಒಳ್ಳೆಯದು ಅಂತ ಅನಿಸುತ್ತೆ. ಈಗ ದ್ರಾಕ್ಷಿ ಹಣ್ಣಿದೆ, ನೆಕ್ಸ್ಟ್ ಕಲ್ಲಂಗಡಿ ಹಣ್ಣು, ಮಾವಿನ ಹಣ್ಣು, ಹಲಸಿನ ಹಣ್ಣು. ಸೊ ಈ ರೀತಿ ಹಣ್ಣು ಹಾ ಯಾವ ರೀತಿ ಹಣ್ಣುಗಳು ಬರುತ್ತೋ ಆ ರೀತಿ ಮಕ್ಳಿಗೂ ಕೊಡ್ತಾಯಿದ್ರೆ ಮಕ್ಳಿಗೂ ಎಲ್ಲ ಫ್ರೂಟ್ಸು ಅಡ್ಜಸ್ಟ್ ಆಗುತ್ತೆ, ಮತ್ತು ಎಲ್ಲ ಥರ ಟೇಸ್ಟ್ ಮಾಡ್ತಾರೆ, ಎಲ್ಲ ಥರ ಪೌಷ್ಟಿಕ ಆಹಾರನೂ ಸಿಗುತ್ತೆ ಅಂತ ನಂದು ಒಂದು ಅಭಿಪ್ರಾಯ. ನಿಮಗೆಲ್ಲ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನಂತೂ ಯಾವಾಗ್ಲೂ ನಮ್ಮದು ಲೋಕಲ್ ಫ್ರೂಟ್ಸು ನಮ್ಮ ರೀಜನಲ್ಲಿ ಏನು ಸಿಗುತ್ತೋ ಅದೇ. ಆದರೆ ನನಗೆ ಸೀಸನಲ್ ಫ್ರೂಟ್ಸ್ಗಳನ್ನ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಈ ಟೈಮಲ್ಲಿ ನನಗೆ ಸೇಬು, ದಾಳಿಂಬೆಹಣ್ಣು ಯಾವಾಗಲೂ ಸಿಗುತ್ತೆ. ಸೊ ಈ ಟೈಮಲ್ಲಿ ಅದನ್ನು ತಿನ್ನೋದಕ್ಕಿಂತ ಈ ರೀತಿ ಹಣ್ಣುಗಳು ತಿನ್ನೋ ಇದು ಸ್ವಲ್ಪ ದುಡ್ಡು ಕಮ್ಮಿ ಇರುತ್ತೆ, ಮತ್ತು ಮತ್ತು ನಮಗೆ ನೆಕ್ಸ್ಟ್ ಟೈಮ್ ಇದು ನೀಟಾಗಿ ಚೆನ್ನಾಗಿರೋದು ಸಿಗೋದಿಲ್ಲ. ಸೊ ಸೀಸನ್ ಇದ್ದಾಗ ಚೆನ್ನಾಗಿ ತಿನ್ಕೊಂಬಿಡ್ಬೇಕು. ಸೊ ಅದಕ್ಕೋಸ್ಕರ ಸೀಸನ್ ಫ್ರೂಟ್ಸ್ನ ನಾನು ಯಾವಾಗಲೂ ತರೋದು. ಹಣ್ಣನ್ನು ಅಷ್ಟೇ, ನಾನು ಎಲ್ಲ ಇವಾಗ ಬಿಸಿನೀರು ಸ್ವಲ್ಪ ಬಿಸಿಯಾಗಿದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಣ್ಣುಗಳನ್ನ ಹಾಕಿ ನೀಟಾಗಿ ತೊಳಿತಾ ಇದ್ದೀನಿ. ಬೇಕಾದ್ರೆ ನೀವು ನೋಡ್ಬೋದು, ಒಂದ್ಸಲಿ ತೊಳೆದಾಗ ಅದೆಲ್ಲ ನೀರೆಲ್ಲ ವೈಟ್ ವೈಟ್ ಆಗಿಬಿಟ್ಟಿರುತ್ತೆ.
ಪಾಪ ನನ್ನ ಮಗಳು ಯೋಚನೆ ಮಾಡ್ತಾ ಇದ್ದಾಳೆ, ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ, ಹಣ್ಣು ತೊಗೊಂಬಂದ್ಬಿಟ್ಟು ನನಗೆ ಕೊಡ್ತಾನೇ ಇಲ್ವಲ್ಲ, ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದಾರೆ ಅಂತ. ನಾವು ಮಾಡಿದ್ದೆ ನಮ್ಮ ಮಕ್ಕಳು ಮಾಡ್ತಾರೆ ಅನ್ನೋದಕ್ಕೆ ನಂಗೆ ಇವತ್ತೊಂದು ಎಕ್ಸಾಂಪಲ್ ಸಿಕ್ತು. ನಾನು ಯಾವಾಗಲೂ ದ್ರಾಕ್ಷಿಯನ್ನು ತೊಳೆದ್ಬಿಟ್ಟೆ ತಿನ್ನಬೇಕು, ಬಿಸಿಲಲ್ಲಿ ತೊಳೆದ್ಬಿಟ್ಟು ತಿನ್ನಬೇಕು ಅಂತ ನನ್ನ ಮಗಳಿಗೆ ಹೇಳ್ಕೊಡ್ತಾ ಇದ್ದೆ. ತೊಳೆಯುವಾಗೆಲ್ಲ ಹೇಳ್ತಾ ಇದ್ದೆ, ಹಾಗೆ ತಿನ್ನಬಾರ್ದು ಅಂತೇಳಿ. ಸೊ ಅವರು ನಾನು ದ್ರಾಕ್ಷಿ ಹಣ್ಣು ತರಕ್ಕೆ ಹೋದಾಗ ದ್ರಾಕ್ಷಿ ಹಣ್ಣು ಸಿಹಿಗಿದೆಯಾ ಅಂತ ಕೇಳಿದೆ. ಸೊ ಅದಕ್ಕೆ ಅವರು ತಿಂದು ನೋಡಿ ಮೇಡಮ್ ಅಂದರು. ನಾನು ತಿನ್ನೋಕ್ಕೆ ಹೋಗಿಲ್ಲ, ಏನಕ್ಕೆ ಸ್ವಲ್ಪ ಔಷಧಿ ಎಲ್ಲ ಹೊಡೆದಿರ್ತಾರಲ್ವ ಅಂತ ಹೇಳ್ಬಿಟ್ಟು. ಅದಕ್ಕೆ ನನ್ನ ಮಗಳು ತಕ್ಷಣ ಅಲ್ಲೇ, ಅಮ್ಮ ನೀರೇ ಇಲ್ವಲ್ಲ ಇಲ್ಲಿ, ದ್ರಾಕ್ಷಿ ಹಣ್ಣು ತೊಳೆದ್ಬಿಟ್ಟು ತಿನ್ನಬೇಕಲ್ವಾ ಅಂತ ಅಂದು. ಸಖತ್ ಖುಷಿ ಆಯಿತು ನನಗೆ. ಸೊ ಮಕ್ಕಳು ನಾವು ಹೇಳ್ಕೊಟ್ಟಿದ್ದನ್ನ ಎಷ್ಟು ಬೇಗ ಕಲ್ತ್ಕೊತಾರೆ ಅಂತೇಳಿ. ಅದಕ್ಕೇ ಯಾವಾಗಲೂ ನಾವೇನಾದರೂ ಮಾಡಿದಾಗ ಮಕ್ಕಳಿಗೆ ಹೇಳಬೇಕು, ನಾವೇನಕ್ಕೆ ತೊಳಿತಾ ಇದ್ದೀವಿ, ಇದರಲ್ಲಿ ಕೆಮಿಕಲ್ಸ್ ಇರುತ್ತೆ ಅದಕ್ಕೆ ತೊಳಿತಾ ಇದ್ದೀವಿ, ಸ್ಟವ್ ಹತ್ರ ಬರಬಾರ್ದು, ಈ ಥರ ಸುಡುತ್ತೆ, ಈ ಥರ ಸಣ್ಣ ಪುಟ್ಟದ್ದು ಏನಕ್ಕೆ ನಾವು ಹೇಳ್ತಾ ಇದ್ದೀವಿ ಬರಬಾರ್ದು, ಈ ಥರ ಮಾಡಬಾರ್ದು ಅಂತ ಮಕ್ಳಿಗೆ ಹೇಳಿದ್ರೆ ಮಕ್ಕಳು ಅದನ್ನ ಅರ್ಥ ಮಾಡಿಕೊಂಡು ನೆಕ್ಸ್ಟ್ ಟೈಮ್ ಅದನ್ನ ಮಾಡೋದಕ್ಕಾಗಲ್ಲ. ಇಲ್ಲಾಂದರೆ ನಾವು ಗದರಿಸೋದು, ಏಯ್ ಮುಟ್ಬೇಡ ಸುಮ್ಮನಿರು, ಏಯ್ ಸುಮ್ಮನೆ ತಿನ್ನೋ, ತೊಳ್ಕೊಡ್ತಾ ಇಲ್ವಾ, ತೊಳ್ಕೊಡ್ತೀನಿರು ಅಂತ ಹೇಳಿದ್ರೆ ಮಕ್ಕಳು ಏನಕ್ಕೆ ಈ ಥರ ಹೇಳ್ತಾ ಇದ್ದಾರೆ ಅಂತ ಅರ್ಥ ಆಗೋದಿಲ್ಲ. ಅವ್ರು ಯಾವಾಗಲೂ ಏನೋ ಹೇಳ್ತಾ ಇರ್ತಾರೆ ಅಂದ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ. ಸೊ ಅದಕ್ಕೂ ಅದಕ್ಕೋಸ್ಕರ ಈ ರೀತಿ ಅವ್ರಿಗೆ ಅರ್ಥ ಆಗೋ ರೀತಿ ಹೇಳಿದ್ರೆ ಅವರು ಅರ್ಥ ಮಾಡ್ಕೊತಾರೆ ಮತ್ತು ಲೈಫಲ್ಲಿ ಅವರು ಕೂಡ ಅಳವಡಿಸ್ಕೊತಾರೆ ಅದನ್ನ ಅಂತ ಹೇಳ್ತಾ ಇವಾಗ ದ್ರಾಕ್ಷಿ ಹಣ್ಣು ತಿನ್ನೋಕೆ ಹೋಗ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.